ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಎಲ್ಲ ಒಂದು I T I college, government I T I college ಮತ್ತು ಪ್ರೈವೇಟ್ I T I ಕಾಲೇಜುಗಳಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಒಂದು ಪ್ರವೇಶಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ವಿಡಿಯೋದಲ್ಲಿ I T I ಅಡ್ಮಿಷನ್ಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸ್ಬೋದು ಮತ್ತು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಎಲ್ಲ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರಾ, ಪೇಪರ್ ಪ್ರಕಟಣೆಯಲ್ಲಿ ಕೊಟ್ಟಿದ್ದಾರೆ ಅವರು ಗೌರ್ಮೆಂಟ್ ಕಡೆಯಿಂದ ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಸಾಲಿಗಾಗಿ ಈ ಒಂದು I T I, ಸರ್ಕಾರಿ I T I college ಮತ್ತು ಪ್ರೈವೇಟ್ ಅನುದಾನಿತ ಸರ್ಕಾರಿ ಎರಡಕ್ಕೂ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡುನೂರ ಎಪ್ಪತ್ತು ಸರ್ಕಾರಿ I T I college ಇದ್ದಾವೆ. ಅದರಲ್ಲಿ ಮತ್ತು ನೂರ ತೊಂಬತ್ತೆರಡು ಪ್ರೈವೇಟ್ ಅನುದಾನಿತ I T I ಕಾಲೇಜುಗಳನ್ನು ಒಳಗೊಂಡಿದೆ. ಈ ಒಂದು ಕಾಲೇಜುಗಳಿಗೆ ಅಡ್ಮಿಷನ್ ಪಡೆಯೋದಕ್ಕೆ ಇವಾಗ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎರಡು ಸಾವಿರ ಇಪ್ಪತ್ತನೇ ನಾಲ್ಕನೇ ಸಾಲ ಅರ್ಜಿ ಸಲ್ಲಿಸುವಂಥ ವೆಬ್ಸೈಟನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇದೇ ವೆಬ್ಸೈಟ್ ಮುಖಾಂತರ I T I ಕಾಲೇಜಿಗೆ ಅಡ್ಮಿಷನ್ ಪಡೆಯೋದಕ್ಕೆ ಅಪ್ಲಿಕೇಶನನ್ನು ಹಾಕಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು I T I ಅಪ್ಲಿಕೇಶನನ್ನು ಇದೇ ಒಂದು ವೆಬ್ಸೈಟ್ನಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸೋದಂತ ತಿಳಿಸ್ಕೊಡ್ತೀನಿ. ಮತ್ತು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಈ ಒಂದು ವೆಬ್ಸೈಟ್ ಲಿಂಕನ್ನು ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಹಾಗೂ ನಿಮಗೆ ಈ ಒಂದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋಕ್ಕೆ ಆಗೋದಿಲ್ಲಪ್ಪ, ನಮಗೆ ಗೊತ್ತಾಗೋದಿಲ್ಲ ಅಂದರೆ ನಿಮ್ಮ ಒಂದು ಹತ್ತಿರದ ಸರ್ಕಾರಿ I T I college ಅಥವಾ ಖಾಸಗಿ ಅನುದಾನಿತ ಖಾಸಗಿ I T I college ಇರ್ತಾವಲ್ಲ, ಆ ಒಂದು ಕಾಲೇಜುಗಳಿಗೆ ಹೋಗಿ ನೀವು ಅಡ್ಮಿಷನನ್ನು ಪಡಿಬೋದು ಅಂತ ಅವರು ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಆನ್ಲೈನ್ ಹಾಕೋಕ್ಕೆ ಬರಲಾರದವರು ನಿಮ್ಮ ಒಂದು ತಾಲೂಕಿನಲ್ಲಿ ಇರುವಂಥ ಸರ್ಕಾರಿ I T I college ಅಥವಾ ಪ್ರೈವೇಟ್ I T I ಕಾಲೇಜಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಅವರು ಇಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ಹೋಗಿ ನೀವು ಆಫ್ಲೈನ್ ಮುಖಾಂತರ ಸಲ್ಲಿಸ್ಬೋದು. ಅಲ್ಲಿ ನಿಮಗೆ ಡಾಕ್ಯುಮೆಂಟ್ಸ್ ತೊಗೊಂಡು ಅರ್ಜಿಯನ್ನು ಅವರು ಸಲ್ಲಿಸಿಕೊಡ್ತಾರೆ ಕಾಲೇಜಿನಲ್ಲಿ. ಮತ್ತು ಇದಕ್ಕೆ I T I admission ಮಾಡ್ಬೇಕಂದ್ರೆ ನಿಮಗೆ ಮಿನಿಮಮ್ ಎಸ್ ಎಲ್ ಸಿ ಮುಗಿದವರು ಅರ್ಜಿಯನ್ನು ಸಲ್ಲಿಸ್ಬೋದು. ಎಸ್ ಎಲ್ ಸಿ ಅಥವಾ ಸಿ ಬಿ ಎಸ್ ಸಿ, ಇಲ್ಲಿಂದೆಲ್ಲ Council of Boards of School Education, ಈ ಒಂದು ಸಿ ಬಿ ಎಸ್ ಸಿ ಮುಗಿದವರು ಇದಕ್ಕೆ I T ಐಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಎಲಿಜಿಬಲ್ ಅಂತ ಹೇಳ್ಬೋದು. ಎಸ್ ಎಲ್ ಸಿ ಮುಗಿದ ನಂತರ I T I ನೀವು ಮಾಡ್ಬೋದು. ಇದರ ಜೊತೆಗೆ I T I ಜೊತೆಗೆ ಮತ್ತು ಎಸ್ ಎಲ್ ಸಿಕಿನ ಕಡಿಮೆ ಓದಿದವರು ಅಂದರೆ ಏಳನೇ ತರಗತಿ, ಎಂಟನೇ ತರಗತಿ ಮತ್ತು ಹತ್ತನೇ ಕ್ಲಾಸ್ ಫೇಲ್ ಆದವರಿಗೆ ಕೂಡ ಇಲ್ಲೊಂದು ಕೋರ್ಸನ್ನು ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಮನೆ ಕೆಲಸ, ಮರ ಕೆಲಸ, ವುಡ್ ವರ್ಕ್ ಅಂತ ಏನು ಕರಿತೀವಲ್ಲ, ವುಡ್ ವರ್ಕ್ ಟೆಕ್ನಿಷಿಯನು, ಮತ್ತು ಇಲ್ಲಿ ವೆಲ್ಡರು, ಶೀಟ್ ಮೆಟಲ್ ವರ್ಕರು, ಹೊಲಿಗೆ ಅಂತ ತಂತ್ರಜ್ಞಾನ, sewing technology, plumber, wireman, dress making ಇತ್ಯಾದಿ ವೃತ್ತಿಗಳಿಗೆ ಎಂಟನೇ ತರಗತಿ ಪಾಸು ಅಥವಾ ಹತ್ತನೇ ತರಗತಿ ಫೇಲ್ ಅಭ್ಯರ್ಥಿಗಳು ಸಹ ಅರ್ಜಿಯನ್ನು ಸಲ್ಲಿಸೋಕೆ ಅರ್ಹರಿರ್ತಾರೆ ಅಂತ ಕೊಟ್ಟಿದ್ದಾರೆ. ಎಂಟು ಮತ್ತು ಹತ್ತು ಫೇಲ್ ಆದವರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂಥವ್ರಿಗೂ ಕೂಡ ಇಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ ಈ ಒಂದು ಕೋರ್ಸುಗಳಿಗೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ಅರ್ಜಿ ಸಲ್ಲಿಸುವ ದಿನಾಂಕ ಮತ್ತು ಕೊನೆಯ ದಿನಾಂಕ ನೋಡೋದಾದರೆ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅರ್ಜಿಗಳು ಪ್ರಾರಂಭ ಆಗಿದ್ದಾವೆ. ಸ್ಟಾರ್ಟ್ ಆಗಿ ಎರಡು ದಿನ ಆಯಿತು. ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ನೋಡಿ, ಎಷ್ಟು ಸಮಯಾವಕಾಶವನ್ನು ಕೊಟ್ಟಿದ್ದಾರೆ.
ಕೇವಲ ಹದಿಮೂರು ದಿನ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಮತ್ತು ನಾಳೆ ಅಥವಾ ನಾಡಿದ್ದು ಒಂದು ವಿಡಿಯೋ ಕೂಡ ಮಾಡ್ತೇನೆ, ಆನ್ಲೈನ್ ಮುಖಾಂತರ ಈ ಒಂದು I T I ಕಾಲೇಜಿಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದಂತ ತಿಳಿಸ್ಕೊಡ್ತೀನಿ. I T I apply ಮಾಡೋರಿಗಿದು ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಒಂದು ಮೊಬೈಲಲ್ಲೇ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಮತ್ತು ಇಲ್ಲಿ ವಿಶೇಷ ಸೂಚನೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. I T I ಮಾಡ್ತಿರುವಂಥ ಅಭ್ಯರ್ಥಿಗಳು ಇಲ್ಲಿ ಕೊಟ್ಟಿದ್ದಾರೆ. ಅರ್ಜಿದಾರರು ಭಾರತ ಸರ್ಕಾರದ ಡಿ ಜಿ ಟಿ ನ್ಯೂ ದೆಹಲಿಯಿಂದ ಸಂಯೋಜಿತಗೊಂಡಿರುವ ಕೈಗಾರಿಕೆ ತರಬೇತಿ ಸಂಸ್ಥೆ ಮತ್ತು ವೃತ್ತಿಗಳ ಬಗ್ಗೆ ಖಚಿತಪಡಿಸಿಕೊಂಡು ಪ್ರವೇಶ ಪಡೆಯಲು ತಿಳಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಂಡಿಯನ್ ಗೌರ್ಮೆಂಟ್ನಿಂದ ಡಿ ಜಿ ಟಿ ನ್ಯೂ ದೆಹಲಿಯಿಂದ ಸಂಯೋಜಿತಗೊಂಡಿರುವ ಕಾಲೇಜುಗಳಿಗೆ ಮಾತ್ರ ನೀವು ಅಡ್ಮಿಷನನ್ನು ಪಡಿಬೇಕು ಅಂತ ಇಲ್ಲಿ ವಿಶೇಷ ಸೂಚನೆಯಲ್ಲಿ ಅವರು ತಿಳಿಸಲಾಗಿದೆ. ಸ್ನೇಹಿತರೆ, ಇದಿಷ್ಟು ಈ ಒಂದು I T I ಅಡ್ಮಿಷನ್ಗೆ ಸಂಬಂಧಪಟ್ಟಿರುವ ಎಲ್ಲ ಒಂದು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ, ಏನಾದರೂ ಕ್ವಶನ್ ಕೇಳೋದಾದರೆ ಕೇಳ್ಬೋದು. ಯಾರೆಲ್ಲ ಒಂದು I T I ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಅವರಿಗೆ ಇದು ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಹಾಗೂ ಇತರರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಒಂದು I T I ಮಾಡ್ಬೇಕು ಅಂದ್ಕೊಂಡಿದ್ದಾರೆ ಅಂಥವ್ರಿಗೆ ಇದು ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Thank you, thanks for the watching.